ಭಟ್ಕಳ ತಾಲೂಕಿನ ಸೋನಾರ್ಕೆರೆಯಲ್ಲಿರುವ ಸರ್ಕಾರಿ ಮಾದರಿ ಶಾಲೆಯ ಎದುರುಗಡೆ ರಸ್ತೆಯಲ್ಲಿ ಒಳಚರಂಡಿಯ ಮ್ಯಾನ್ಹೋಲ್ ಪಕ್ಕದಲ್ಲಿ ನೀರು ಮೇಲೇಳುತ್ತಿದ್ದು, ಇದರಿಂದಾಗಿ ವಾಹನ ಸಂಚಾರರಿಗೆ ಹಾಗೂ ಶಾಲೆಗೆ ನಡೆದುಕೊಂಡು ಬರುವ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದೆ. ನಿರಂತರವಾಗಿ ರಸ್ತೆಯಲ್ಲಿ ನೀರು ಹರಿಯುವುದರಿಂದ ರಸ್ತೆಯಲ್ಲಿ ಪಾಚಿ ಕಟ್ಟಿಕೊಂಡಿದ್ದು, ಹಲವು ವಿದ್ಯಾರ್ಥಿಗಳು ರಸ್ತೆಯಲ್ಲಿ ಕಾಲು ಜಾರಿ ಬಿದ್ದಿರುವ ಘಟನೆ ನಡೆದಿದೆ. ಈ ಕುರಿತಾಗಿ ಸುದ್ದಿವಾಹಿನಿಯೊಂದಿಗೆ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ಮಾತನಾಡಿ, ಈ ಸಂಬಂಧವಾಗಿ ಕಳೆದ ಕೆಲವು ವರ್ಷಗಳಿಂದ ಪುರಸಭೆ ಅಧಿಕಾರಿಗಳ ಗಮನಕ್ಕೆ ತರಲಾಗಿದ್ದರೂ ಪ್ರತಿ ಬಾರಿಯೂ ಮಳೆಗಾಲ ಮುಗಿದ ನಂತರ ಸರಿಪಡಿಸಿಕೊಡುವುದಾಗಿ ಹೇಳುತ್ತಾರೆ. ಆದರೆ ಮಳೆಗಾಲ ಮುಗಿಯುತ್ತಿದ್ದಂತೆ ನೀರು ಮೇಲೇಳುವುದು ನಿಲ್ಲುವುದರಿಂದ ಮತ್ತೆ ಈ ವಿಷಯವನ್ನು ಮರೆಯುತ್ತಾರೆ ಎಂದರು. ಏನೇ ಆದರೂ ರಸ್ತೆಯಿಂದ ಮೇಲೇಳುತ್ತಿರುವ ನೀರಿನ ಮೂಲ ಯಾವುದೆಂದು ಪತ್ತೆ ಹಚ್ಚಿ ಅದನ್ನು ದುರಸ್ತಿಪಡಿಸಿ ಮುಂದೆ ಆಗುವ ಅನಾಹುತವನ್ನು ತಪ್ಪಿಸಬೇಕಾದದ್ದು ಪುರಸಭೆಯ ಕರ್ತವ್ಯವಾಗಿದ್ದು, ಈ ನಿಟ್ಟಿನಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳು ಆದಷ್ಟು ಬೇಗ ಕಾರ್ಯಪ್ರವೃತ್ತರಾಗಬೇಕಾಗಿದೆ. ವರದಿ ಅನು ನಾಯ್ಕ್, ಹೊನ್ನಾವರ.
ನಮಸ್ಕಾರ, ನಾನು ವೆಂಕಟೇಶ್ ನಾಯ್ಕ್ ಅಂತ, ಶಾಸಕರ ಸರ್ಕಾರಿ ಮಾದರಿ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷ. ಇಲ್ಲಿ ನಮ್ಮ ಶಾಲೆಯ ಎದುರಿಗೆ ಈ ರೀತಿ ಓಪನ್ ಆಗಿ ನೀರು ಹೋಗ್ತಾ ಉಂಟು. ಕಳೆದ ಮೂರ್ನಾಲ್ಕು ವರ್ಷದಿಂದ ನಾವು ಪುರಸಭೆಗೆ ತಿಳಿಸಿದಾಗಲೂ ಯಾರು ಅದರ ಕ್ರಮ ತಗೊಳ್ತಾ ಇಲ್ಲ. ಒಂದು ಟೈಮ್ದಲ್ಲಿ ಪುರಸಭೆಯವರು, ಇಂಜಿನಿಯರು ಎಲ್ಲ ಬರ್ತಾರೆ, ಇದು ಯು ಜಿ ಡಿಗೆ ಸಂಬಂಧಪಟ್ಟದ್ದು, ನಮಗೆ ಸಂಬಂಧಪಟ್ಟದ್ದು ಅಲ್ಲ ಅಂತ ಹೇಳ್ತಾರೆ. ಯು ಜಿ ಡಿ ಅವ್ರಿಗೂ ಕರೆಸಿದ್ರೆ ಯು ಜಿ ಡಿ ಅವ್ರು ಹೇಳ್ತಾರೆ ನಮ್ಮದು ಕ್ಲಿಯರ್ ಉಂಟು, ಪುರಸಭೆಯವ್ರಿಗೆ ಸಂಬಂಧಪಟ್ಟದ್ದು ಅಂತ ಹೇಳ್ತಾರೆ. ಈಗ ಈ ರೀತಿ ಆಗಿದೆ. ಎರಡ್ ಈಗ ಎರಡ್ ಮೂರು ದಿವಸದಿಂದ ಈ ನೀರು ರಸ್ತೆ ಮೇಲೆ ಹರಿದು ಹೋಗಿ ಅಲ್ಲೆಲ್ಲ ಪಾಚಿ ಕಟ್ಟಿಕೊಂಡು ಹಂಸ ಕೂತು ಮಕ್ಕಳೆಲ್ಲ ಜಾರ್ ಬಿದ್ದಿದ್ದಾರೆ. ಎರಡ್ ಮೂರು ಜನ ಬೈಕ್ನವ್ರು ಬಿದ್ದಿದ್ದಾರೆ. ಈ ರೀತಿ ಶಾಲೆ ಎದುರಿಗೆ ಈ ರೀತಿ ಇದ್ರು ಇವರೆಲ್ಲ ನೋಡ್ತಾ ಇದ್ರು, ಯಾರು ಅದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಕೇಳಿದ್ರು ಅದೇ ಹೇಳ್ತಾರೆ, ಇದು ಅದು ಮಳೆಗಾಲ ಮುಗಿದ ನಂತರ ಅದೇನು. ಹಾಗಾದ್ರೆ ಎರಡ್ ಮೂರು ವರ್ಷದಿಂದ ಮಳೆಗಾಲ ಮುಗಿಲ್ಲಾಗಿತ್ತ, ಕಂಟಿನ್ಯೂ ಬರ್ತಾ ಇತ್ತ. ಮಳೆಗಾಲ ಮುಗಿದ ತಕ್ಷಣ ಮುಗೀತು, ಇವ್ರು ಅದ್ರ ಬಗ್ಗೆ ತಲೆ ಹಾಕುದಿಲ್ಲ. ಅದಕ್ಕೋಸ್ಕರ ನಾನು ತಮ್ಮ ವಾಹಿನಿಯ ಮುಖಾಂತರ ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಕೂಡ್ಲೇ ಇದನ್ನ ಮಾಡ್ಬೇಕು, ರಿಪೇರಿ ಮಾಡ್ಬೇಕು, ಅಲ್ಲಿ ನೀರನ್ನ ಸ್ಟಾಪ್ ಮಾಡಿಸ್ಬೇಕು. ಇಲ್ಲಾಂದ್ರೆ ಮಕ್ಕಳು ಬೀಳ್ತಾ ಇದ್ದಾರೆ. ಒಂದು ವೇಳೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಾನು ಎಲ್ಲ ಶಾಲೆ ಮಕ್ಕಳನ್ನ ಇಲ್ಲಿ ಕೂಡಿಸ್ಕೊಂಡು ನಾನು ಧರಣಿ ಮಾಡ್ತೇನೆ.